ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra Swami YouTube channel. ಈ ಒಂದು ಹಿಂದಿನ ವಿಡಿಯೋದಲ್ಲಿ ನೀವು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಮೊದಲನೇ ಪವಾಡದ ಬಗ್ಗೆ ತಿಳ್ಕೊಂಡಿದ್ರಿ. ಈ ಒಂದು ವಿಡಿಯೋದಲ್ಲಿ ಅವರ ಎರಡನೇ ಪವಾಡದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಮೊದಲನೇ ಪವಾಡದಲ್ಲಿ ಅವರು ರಾಘವೇಂದ್ರ ಸ್ವಾಮಿ ಆಗೋಕ್ಕಿಂತ ಮುಂಚೆ ವೆಂಕಣ್ಣನಾದಾಗ ಅವರ ಪವಾಡದ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಥರನೇ ಈಗ ವೆಂಕಣ್ಣ ಅವರ ಎರಡನೇ ಪವಾಡವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ಮುಂದುವರ್ಸೋಣ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರು ತೀರ್ಥರಾಗಿ ಪರಮಹಂಸ ಪೀಠಾಧೀಶರಾಗ್ತಾರೆ. ಇತ್ತ ಸರಸ್ವತಿ ಅಮ್ಮನವರಿಗೆ ಈ ವಿಷಯ ತಿಳಿದು ಬಹಳ ದುಃಖ ಆಗುತ್ತೆ. ಸಾಧ್ವಿಯಾದಂತಹ ಆಕೆಯು ಪತಿ ವಿಯೋಗದ ದುಃಖವನ್ನು ಸಹಿಸಲಾಗದೆ ಜೀವನವನ್ನೇ ಕೊನೆಗಾಣಿಸೋದಕ್ಕೆ ನಿಶ್ಚಯಿಸ್ತಾರೆ. ಯಾರಿಗೂ ತಿಳಿಯದಂತೆ ರಾತ್ರಿ ಮನೆಯ ಬಾವಿಗೆ ಹಾರಿ ಪ್ರಾಣತ್ಯಾಗವನ್ನು ಮಾಡ್ತಾಳೆ. ಪ್ರಾರಬ್ಧ ಕರ್ಮವಶದಿಂದ ದುರ್ಮರಣಕ್ಕೆ ಈಡಾದಂತಹ ಆಕೆಗೆ ಪಿಶಾಚ ಜನ್ಮ ಬರುತ್ತೆ. ತನಗಾದ ದುರಾವಸ್ಥೆಗೆ ದುಃಖಿಸುತ್ತಾ ಉದ್ಧಾರಕ್ಕಾಗಿ ಪಿಶಾಚ ರೂಪದಿಂದ ಶ್ರೀ ರಾಘವೇಂದ್ರರ ಮುಂದೆ ಬಂದು ನಿಲ್ತಾರೆ. ತಮ್ಮ ಪೂರ್ವಾಶ್ರಮದ ಮಡದಿಗೆ ಉಂಟಾದಂತಹ ದುರಾವಸ್ಥೆಯಿಂದ ಕನಿಕರಗೊಂಡಂತಹ ದಯಾಳುಗಳಾದಂತಹ ಗುರುಗಳು ಮಂತ್ರಪೂರಿತ ಕಮಂಡಲೋದಕವನ್ನು ಆ ಪಿಶಾಚ ರೂಪಕ್ಕೆ ಪ್ರೋಕ್ಷಿಸಿ ತಮ್ಮ ತಪಶಕ್ತಿಯಿಂದ ಪಿಶಾಚ ಜನ್ಮವನ್ನು ಪರಿಹರಿಸಿ ಸದ್ಗತಿಯನ್ನು ನೀಡ್ತಾರೆ. ಹಾಗೂ ತಮ್ಮ ಪೂರ್ವಾಶ್ರಮದ ಬಂಧುಗಳು ಇನ್ನು ಮುಂದೆ ಶುಭ ಶುಭನಾದಿ ಕಾರ್ಯಕ್ರಮಗಳಲ್ಲಿ ಸರಸ್ವತಮ್ಮನವರ ಪ್ರೀತ್ಯರ್ಥವಾಗಿ ಸುಮಂಗಲಿಯರಿಗೆ ಹೂ ಮತ್ತು ವೀಳ್ಯವನ್ನು ಕೊಡಿಸಿ ಪೂಜಿಸಬೇಕೆಂದು ಆಜ್ಞಾಪನೆಯನ್ನು ನೀಡ್ತಾರೆ. ಇಂದಿಗೂ ಶ್ರೀ ಗುರುಗಳ ವಂಶದವರ ಮನೆಯಲ್ಲಿ ಈ ಸಂಪ್ರದಾಯವು ನಡೆದು ಬರ್ತಾ ಇದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಎರಡು ವರ್ಷಗಳ ಕಾಲ ಗುರು ಶ್ರೀ ಸುಧೀಂದ್ರರ ಸೇವೆಯನ್ನು ಮಾಡುತ್ತಾ ಅವರೊಡನೆ ದೇಶ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಹಂಪಿಯಲ್ಲಿ ನೆಲೆಸಿದ್ದಾಗ ಶ್ರೀ ಸುಧೀ ಸುಧೀಂದ್ರ ತೀರ್ಥರಿಗೆ ದೇಹಾಲಸ್ಯವಾಗುತ್ತೆ. ಶಾಲಿವಾಹನ ಶಕೆ ಸಾವಿರದ ಐನೂರ ನಲವತ್ತಾರನೇ ರುಧಿರೋದ್ಗಾರಿ ಸಂವತ್ಸರ ಫಲ್ಗುಣ ಬಹುಳ ಬಿದಿಗೆ ದಿನ ಕ್ರಿಸ್ತಶಕ ಸಾವಿರದ ಆರುನೂರ ಇಪ್ಪತ್ನಾಲ್ಕರಂದು ನಾರಾಯಣ ಧ್ಯಾನಪರರಾದರು. ಗುರುರಾಜರು ಆನೆಗುಂದಿಯಲ್ಲಿ ನವವೃಂದಾವನದಲ್ಲಿ ತಮ್ಮ ಗುರುಗಳ ವೃಂದಾವನ ಪ್ರತಿಷ್ಠಾಪನೆ ಮಾಡಿ ಮಹಾಸಮಾರಾಧನೆಯನ್ನು ವೈಭವದಿಂದ ನೆರವೇರಿಸಿ ಕುಂಭಕೋಣಕ್ಕೆ ಮತ್ತೆ ವಾಪಸ್ಸಾಗ್ತಾರೆ. ಶ್ರೀ ರಾಘವೇಂದ್ರ ತೀರ್ಥರು ಸಂಚಾರ ಮಾಡುತ್ತಿರುವಾಗ ಒಂದು ಸ್ಥಳದಲ್ಲಿ ಶ್ರೀ ಯಾದವೇಂದ್ರರ ದರ್ಶನ ಆಗುತ್ತೆ. ಆಶ್ರಮ ಜ್ಯೇಷ್ಠರಾದ ಯಾದವೇಂದ್ರರಿಗೆ ಗುರು ರಾಘವೇಂದ್ರ ಸ್ವಾಮಿಯವರು ನಮಸ್ಕಾರವನ್ನು ಮಾಡ್ತಾರೆ ಹಾಗೂ ಮಹಾಸಂಸ್ಥಾನವನ್ನು ಒಪ್ಪಿಸಿಕೊಳ್ಳುವಂತೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಶ್ರೀರಾಯರ ಉದಾರ ಬುದ್ಧಿಗೆ ಮೆಚ್ಚಿ ಒಂದು ದಿನ ಮೂಲರಾಮನ ಪೂಜೆಯಿಂದಲೇ ತೃಪ್ತ ಆಗಿ ಆ ಮಹಾಸಂಸ್ಥಾನವನ್ನಾಳಲು ನೀವೇ ಅರ್ಹ ಅರ್ಹರೆಂದು ನುಡಿದು ಗುರುರಾಜರಿಗೆ ಅದನ್ನು ಕೂಡ ಒಪ್ಪಿಸ್ತಾರೆ. ಆಶೀರ್ವದಿಸಿ ತನ್ನ ವೈರಾಗ್ಯ ಜ್ಞಾನವನ್ನು ವ್ಯಕ್ತಪಡಿಸಿ ಸಂಚಾರವನ್ನು ಮುಂದುವರಿಸ್ತಾರೆ. ಮುಂದೆ ಯಾದವೇಂದ್ರರು ಕೃಷ್ಣಾ ತೀರದಲ್ಲಿ ತಪಸ್ಸನ್ನು ಆಚರಿಸುತ್ತಾ ದಂಡುಮಾಲೆ ಎಂಬ ಗ್ರಾಮದಲ್ಲಿ ವೃಂದಾವನಸ್ಥರಾಗ್ತಾರೆ. ಇದು ರಾಘವೇಂದ್ರ ಸ್ವಾಮಿ ಅವರ ಎರಡನೇ ಪವಾಡ. ಹಾಗೂ ರಾಘವೇಂದ್ರ ತೀರ್ಥರಾದ ಮೇಲೆ ಸರಸ್ವತಮ್ಮನವರು ಈ ವಿಚಾರವನ್ನು ತಿಳಿದು ಪಿಶಾಚ ರೂಪವನ್ನು ಹೇಗೆ ತಾಳಿದರು ಮತ್ತು ಅವರಿಗೆ ಮುಕ್ತಿ ಹೇಗೆ ಸಿಕ್ತು ಅನ್ನೋದು ಈ ವಿಡಿಯೋ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.